ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಡಯಟ್ ಆದಂತಹ ಒಂದು ಪರೋಟಾನ ಮಾಡ್ಕೊಳ್ಳೋಣ. ಇದು ಲಂಚ್ ಟೈಮ್ಗೆ ಪರ್ಫೆಕ್ಟ್ ಆದಂತಹ ಒಂದು ಪರೋಟ. ಹಾಗಿದ್ರೆ ಬನ್ನಿ, ಇದಕ್ಕೆ ಏನೇನು ಬೇಕು ಅಂಥೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ 2 ಆಲೂಗೆಡ್ಡೆಯನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಬೌಲ್ ಕ್ಯಾರೆಟ್ ತೊಗೊಂಡಿದ್ದೀನಿ, ಇನ್ನೊಂದು ಬೌಲಲ್ಲಿ ಕ್ಯಾಬೇಜ್ ತೊಗೊಂಡಿದ್ದೀನಿ ಹಾಗೂ ಇನ್ನೊಂದು ಬೌಲಲ್ಲಿ ಬೀನ್ಸು, ಇದು ಸೋರೆಕಾಯಿನ ನಾನು ತುರಿದು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಈರುಳ್ಳಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ, ಗರಂ ಮಸಾಲ, ಧನಿಯಾ ಪುಡಿ ಹಾಗೂ ಖಾರದ ಪುಡಿನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗಿದ್ದರೆ ಈಗ ಇದನ್ನು ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಈರುಳ್ಳಿ ಹಾಗೂ ಕರಿಬೇವಿನ ಸೊಪ್ಪು ಹಾಗೂ ಕ್ಯಾಪ್ಸಿಕಮ್, ಮೆಂತ್ಯ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಏನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ತುಂಬ ಫ್ರೈ ಮಾಡ್ಕೊಳ್ಳೋ ಹಾಗಿಲ್ಲ, ಸ್ವಲ್ಪ ಬಾಡಬೇಕಷ್ಟೇ. ಇದು ಒಂದು ಬೌಲ್ ನಾವು ಕ್ಯಾರೆಟ್ ತೊಗೊಂಡಿದ್ದನ್ನು ಅದಕ್ಕೆ ಹಾಕ್ಕೊಳ್ಳೋಣ. ಇದು ತುಂಬ ಹೆವಿ ಫುಡ್ ಅಂತೂ ಖಂಡಿತ ಅಲ್ಲ ಸ್ನೇಹಿತರೆ. ಇದು ಕೊಲೆಸ್ಟ್ರಾಲ್ ಇರುವಂತಹ ಕೊಲೆಸ್ಟ್ರಾಲನ್ನು ಇದು ತಗ್ಗಿಸುತ್ತದೆ. ಬೌಲ್ ಬೀನ್ಸು ಹಾಗೂ ನಾವು ಸೋರೆಕಾಯಿ ತುರಿ ಹಾಗೂ ಕ್ಯಾಬೇಜನ್ನು ತೊಗೊಂಡಿದ್ದನ್ನು ಅದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಬೇಕಷ್ಟೇ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಂತರ ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲೆ ಏನು ತೊಗೊಂಡಿದ್ವಿ ಒಂದೊಂದು ಟೀ ಸ್ಪೂನ್ ಅದನ್ನು ಹಾಕ್ಕೊಳ್ಳೋಣ. ಆಮೇಲೆ ಆಲೂಗೆಡ್ಡೆ ಏನು ಬೇಯಿಸಿಟ್ಕೊಂಡಿದ್ವಿ ಅದನ್ನು ಆಲೂಗೆಡ್ಡೆನ ಹಾಕ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅದರಲ್ಲಿ ಗಂಟಿರಬಾರ್ದು. ಆ ರೀತಿ ನಾವು ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ನಂತರದಲ್ಲಿ ಒಂದು ಬೌಲ್ ತೊಗೊಂಡು ಅದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಡು ಈ ಆರಿದಂತಹ ಚೆನ್ನಾಗಿ ಆರಬೇಕಿದು. ಆರಿದ ನಂತರ ಆ ಒಂದು ಏನು ಮಿಶ್ರಣವನ್ನು ನಾವು ಒಗ್ಗರಣೆ ಮಾಡ್ಕೊಂಡಿದ್ವಿ ಆ ಮಿಶ್ರಣನ ಹಾಕ್ಕೊಂಡು ಕಲಸ್ಕೊಳ್ಳೋಣ. ಯಾಕೆ ಆ ಮಿಶ್ರಣದಲ್ಲೂ ಸ್ವಲ್ಪ ನೀರಿರೋ ಆಗಿರೋದ್ರಿಂದ ನಾವು ಅದಕ್ಕೆ ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈಗ ಅದನ್ನು ಲಟ್ಟಿಸ್ಕೊಳ್ಳೋಣ. ನಿಮಗೆ ಯಾವ ರೀತಿ ಬೇಕಾಗೋ ಲಟ್ಟಿಸ್ಕೊಳ್ಬೋದು, ಇಲ್ಲ ಅಂತೇಳಿದರೆ ಅದನ್ನು ನಾವು ಪ್ಯಾನಲ್ಲಿ ಇಟ್ಕೊಂಡು ನಾವು ಹಾಗೆ ತವಾ ಫ್ರೈ ಮಾಡ್ಕೊಳ್ತೀವಿ ಅನ್ನೋ ಹಾಗಿದ್ರೆ ಹಾಗೂ ಸಹ ಮಾಡ್ಕೊಳ್ಬಹುದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೂ ಇದು ಬಹಳ ಕೊಲೆಸ್ಟ್ರಾಲನ್ನು ತಗ್ಗಿಸುತ್ತೆ. ಕೊಲೆಸ್ಟ್ರಾಲ್ ಇದ್ದವರು ಇದನ್ನು ವಾರದಲ್ಲಿ 3 ದಿನದ ರೀತಿಯಲ್ಲಿ ಇದನ್ನು ಬ್ರೇಕ್ಫಾಸ್ಟ್ ಆಗು ತೊಗೊಳ್ಬೋದು, ಲಂಚ್ ಟೈಮಲ್ಲೂ ಸಹ ತೊಗೊಳ್ಬೋದು. ತೊಗೊಂಡಿದ್ದೇ ಆದಲ್ಲಿ ಖಂಡಿತ ವೆಯ್ಟ್ ಲಾಸ್ ಹಾಗೆ ಆಗತ್ತೆ. ಇದರಲ್ಲಿ ನಾವು ಇಂಪಾರ್ಟೆಂಟು ಇಂಗ್ರೀಡಿಯೆಂಟ್ಸ್ ಅಂತಂದರೆ ಇದು ಸೋರೆಕಾಯಿ ಆಗಿರೋದ್ರಿಂದ ಇದು ಕೊಲೆಸ್ಟ್ರಾಲ್ ಕರಗಿಸೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾವು ಸೋರೆಕಾಯನ್ನು ಬೆಳಗ್ಗೆ ಜ್ಯೂಸ್ ಮಾಡಿಕೊಂಡು ಹಾಳು ಹೊಟ್ಟೆಗೇ, ಅಂದರೆ ಖಾಲಿ ಹೊಟ್ಟೆಗೇ ನಾವು ಕುಡಿದ್ರೆ ಕೊಲೆಸ್ಟ್ರಾಲ್ ಬೇಗನೆ ತಗ್ಗುತ್ತೆ. ಈ ಒಂದು ಡಯಟ್ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.